ಇನ್ನು ಮಹಿಳೆಯರಿಗೆ ಬಸ್ನಲ್ಲಿ ಫ್ರೀ ಪ್ರಯಾಣವನ್ನ ನೀಡಬೇಕಾದಂತಹ ಅನಿವಾರ್ಯತೆ ಇರುವಂತಹ ಕಾರಣಕ್ಕಾಗಿ, ಯಾಕಂದ್ರೆ ಕಾಂಗ್ರೆಸ್ ಕೊಟ್ಟಿದ್ದಂಥ ಗ್ಯಾರಂಟಿ, ಈಗ ಸರ್ಕಾರಿ ಬಸ್ ಚಾಲಕರು ಹಾಗೆ ನಿರ್ವಾಹಕರಿಗೆ ಒಂದು ಸಮಸ್ಯೆ ತಲೆದೋರಿದೆ. ಅದೇನು ಅಂತ ಅಂದ್ರೆ, ಈ ನಾಲ್ಕು ನಿಗಮದ ಕಂಡಕ್ಟರ್ಗಳ ಜೇಬಿಗೆ ಕತ್ರಿ ಬೀಳುತ್ತಾ? ಅಂದ್ರೆ ಅವ್ರ ಸ್ಯಾಲ್ರಿ ಕಟ್ಟೋ ಮತ್ತೊಂದು ಅದಲ್ಲ, ಈ ಬಸ್ ಇಂತಿಷ್ಟು ಟಿಕೆಟ್ಗಳು ಫಿಲಪ್ ಆದಂತ ನಂತರದಲ್ಲಿ ಚಾಲಕರು ಹಾಗೆ ನಿರ್ವಾಹಕರಿಗೆ ಕಮಿಷನ್ ಸಿಗ್ತಾ ಇತ್ತು. ಬಹುಶಃ ಈ 900 ರೂಪಾಯಿಯಿಂದ 1000 ರೂಪಾಯಿ ತನಕ ಕಮಿಷನ್ ಸಿಗ್ತಾ ಇತ್ತಲ್ಲ, ಕಮಿಷನ್ಗೆ ಕೋಕ್ ನೀಡ್ಬೋದಾ ಅಂತ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಪ್ರಯಾಣಿಕರನ್ನ ಸರ್ಕಾರಿ ಬಸ್ ಕಡೆಗೆ ಸೆಳಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ತರನ ಅಂತ ಒಂದು ಯೋಜನೆ ಬಹಳ ವರ್ಷಗಳಿಂದ ಇದೆ. ಈ ತರದ ಅಂತ ಒಂದು ಕಮಿಷನ್ ಕಂಡಕ್ಟರ್ಗಳಿಗೆ ಜೊತೆಗೆ ಚಾಲಕರಿಗೆ ಸಿಗ್ತಾ ಇರುವಂಥದ್ದು. ಬಟ್ ಈಗ ಮಹಿಳೆಯರಿಗೆ ಫ್ರೀ ಅಂತ ಏನಾದರೂ ಘೋಷಣೆ ಆದ್ರೆ ಆ ಕಮಿಷನ್ಗೆ ಖೋತಾ ಬೀಳ್ಬೋದಾದಂಥ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಅವರಿಗೆ ಪ್ರತಿನಿತ್ಯವೂ ಕೂಡ, ಅದರಲ್ಲೂ ಈ ವೀಕೆಂಡ್ನಲ್ಲೆಲ್ಲ ದೂರ ದೂರಿಗೆ ಪ್ರಯಾಣ ಬೆಳೆಸುವಂಥ ಸಂದರ್ಭದಲ್ಲೆಲ್ಲ ಸ್ವಲ್ಪ ಅನುಕೂಲ ಆಗ್ತಿತ್ತು ಕಂಡಕ್ಟರ್ಗಳಿಗೆ ಮತ್ತೆ ಚಾಲಕರುಗಳಿಗೆ. ಇದಕ್ಕೆ ಸಂಬಂಧಪಟ್ಟಂಗೆ ಅನಂತ್ ಸುಬ್ಬರಾವ್ ಅವರು ಕಿಡಿಕಾರಿದ್ದಾರೆ. ಒಬ್ಬರ ಕಣ್ಣೊರೆಸೋದಕ್ಕೆ ಮತ್ತೊಬ್ಬರಿಗೆ ಕಣ್ಣೀರನ್ನ ತರಿಸ್ಬೇಡಿ, ಸಾವಿರಾರು ಕೋಟಿ ರೂಪಾಯಿ ಖರ್ಚಿಗೆ ನೀವು ಮುಂದಾಗಿದ್ದೀರಾ, ಹೆಣ್ಮಕ್ಳಿಗೆ ಟಿಕೆಟ್ ಕೊಡ್ಲಿ ಬಿಡ್ಲಿ, ಡ್ಯೂಟಿ ಮಾಡಲೇಬೇಕಿದೆ, ಸೊ ಬಸ್ ನಿಲ್ಲಿಸಬೇಕು, ಮಹಿಳೆಯರನ್ನ ಹತ್ತಿಸ್ಕೊಳ್ಳೇಬೇಕು, ಸರ್ಕಾರ ಮತ್ತೊಂದು ಸಮಸ್ಯೆಯನ್ನ ಶುರು ಮಾಡಬಾರ್ದು ಅಂತ TV9ಗೆ ಫೆಡರೇಷನ್ಗೆ ಸಂಬಂಧಪಟ್ಟಾಗಿನ ಅಧ್ಯಕ್ಷ, ಅಂದ್ರೆ ಈ ಸರ್ಕಾರಿ ಬಸ್ಗೆ ಸಂಬಂಧಪಟ್ಟ ಹಾಗಿನ ಕಾರ್ಮಿಕರ ಅಥವಾ ನೌಕರರ ಫೆಡರೇಷನ್ನ ಅಧ್ಯಕ್ಷ ಅನಂತ್ ಸುಬ್ಬರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲಿ ಅದನ್ನು ಬೇರೆ ಯಾವ್ದಾದ್ರು ಒಂದು ರೀತಿಯಲ್ಲಿ ಅವ್ರು ಪರಿಹಾರ ಕೊಡಬೇಕು ಅಂತ ನಾನು ಅವ್ರಿಗೆ ಕೇಳ್ತೀನಿ. ಯಾಕಂದರೆ ಕಾರಣ ಅಷ್ಟೇ, ನಿಮ್ಮ ಪಾಲಿಸಿ ಏನೇ ಆಗಲಿ ನನ್ನ ಜೇಬು ಯಾಕಪ್ಪ ಕತ್ತರಿಸ್ತೀರಾ? ನೀವು ಮಹಿಳೆಯರ ಜೇಬಿನಲ್ಲಿ ಅವ್ರ ಪರ್ಸಲ್ಲಿ ದುಡ್ಡು ಇಡೋದಕ್ಕೆ ಸ್ಕೀಮ್ ತಂದ್ರಿ, ರೈಟ್? ಹೌದ್ ತಾನೆ? ಟಿಕೆಟ್ ಇಲ್ಲದೆ ಅವ್ರು ಪ್ರಯಾಣ ಮಾಡಿದರೆ ಪರ್ಸಲ್ಲಿ ದುಡ್ಡಿರುತ್ತೆ, ಅಥವಾ ದುಡ್ಡು ಇಲ್ಲದೆ ನಾವು ಖಾಲಿ ಪರ್ಸಲ್ಲಿ ತೊಗೊಂಡು ಬರ್ಬೋದು, ಪಿಕ್ ಪಾಕೆಟ್ ಆದರೆ ಏನು ಮೋಸ ಇಲ್ಲ ಅವಾಗ, ಓಕೆ. ಬಟ್ ನನ್ನ ಜೇಬು 2% ಬರೋದು. It was a part of my service condition from 1989, ಕಾನೂನು ರೀತಿಯಲ್ಲಿ ನಾನು ಹೇಳಿದ್ದಾರೆ. ಆದ್ದರಿಂದ ಅವ್ರಿಗೆ ನೀವು ಕನ್ಸೆಷನ್ ಕೊಟ್ಟರೆ ನನ್ನ ಜೇಬು ಯಾಕೆ ಕಟ್ ಮಾಡ್ತೀರಾ? ಯಾಕೆಂದರೆ ಜೀವನ ಶೈಲಿಗೆ ಹೊಂದ್ಕೊಂಡ್ಬಿಟ್ಟಿದ್ದೀವಿ ನಾವು. ನಾನು ಇವತ್ತು ಡ್ಯೂಟಿ ಮಾಡಿದರೆ ಇಷ್ಟು ದುಡ್ಡು ಬರುತ್ತೆ, ನಾನು ಇಲ್ಲಿಂದ ಇವತ್ತು ಮೈಸೂರಿಗೆ ಹೋದರೆ ಇಷ್ಟು ದುಡ್ಡು ಬರುತ್ತೆ, KSRTC ಆಗ್ತಾನೆ, ಮಂಗಳೂರಿಗೆ ಹೋದರೆ ಇಷ್ಟು ಜನ ಹೆಂಗಸರು ಬರ್ತಾರೆ, ಇಷ್ಟು ದುಡ್ಡು ಬರ್ತಿತ್ತು, ಇವಾಗ ಅಷ್ಟು ದುಡ್ಡು ಹೋಗುತ್ತೆ. ಆದ್ದರಿಂದ ಅದೇ ಬೇಸಿಸ್ ಮೇಲೆ ನಮಗೇನು ಲಾಸ್ ಆಫ್ ವೇಜ್ ಆಗುತ್ತೆ, it's particularly wage. ನೀವು ಇನ್ಸೆಂಟಿವ್ನೇ ಬೇರೆ ಏನೇ ಕರೆಯೋದು, it's A wage. ಅದರಿಂದ ಏನು ಮಾಡ್ಬೋದು? ಬಾಟ ಜಾಸ್ತಿ ಮಾಡಿಬಿಡಿ, ಫೈನ್. ಇವಾಗ ಬಾಟ ಅಥವಾ ಇನ್ಸೆಂಟಿವ್, ಈ ಎರಡರಲ್ಲಿ ಯಾವ್ದು ಜಾಸ್ತಿ ಬರುತ್ತೋ ಅದು ನಮಗೆ ಕೊಡೋರು. ಇವಾಗ ಇನ್ಸೆಂಟಿವ್ ಏನು ಹೋಗುತ್ತೆ, ಅದು ಬಾಟ ಇನ್ಕ್ರೀಸ್ ಮಾಡಿಬಿಡಿ, ಒಂದು 10 ಅಥವಾ 15 ರೂಪಾಯಿ ಜಾಸ್ತಿ ಮಾಡಿಬಿಟ್ರೆ ಒಂದು ದಿವಸಕ್ಕೆ it will take care of. ಒಬ್ಬರು ಕಣ್ಣು ಒರೆಸೋದಕ್ಕೆ ಇನ್ನೊಬ್ಬರ ಕಣ್ಣಿಗೆ ಕಣ್ಣೀರು ತರಿಸ್ಬೇಡಿ. ಇವಾಗ ಇಷ್ಟೆಲ್ಲ ಕೋಟಿ ಖರ್ಚು ಮಾಡಿದ ಮೇಲೆ what is there? And ಅವ್ನು ಕೆಲಸ ಮಾಡ್ತಾನೆ. ಇವಾಗ ಹೆಂಗಸರು ಟಿಕೆಟ್ ಕೊಡಲಿ ಬಿಡಲಿ ಅವ್ನು ಹಚ್ಕೋತಾನೆ, ನಿಲ್ಲಿಸ್ತಾನೆ ಅವನು. ಅದರಿಂದ ಆ ದೃಷ್ಟಿಯಿಂದ ಸರ್ಕಾರ ಇನ್ನೊಂದು ಇರಿಟೇಷನ್ ಶುರು ಮಾಡಬಾರ್ದು. ಯಾಕೆ ನಾವು ಕೆಲಸ ಮಾಡೋ ಜನ ನಾಳೆ ಏನಾಯ್ತು ನಂದು ಹೋದರೆ ಅವಳು ಬಂದರೆ, ಏಯ್ ದೇವಳು ಬಂದ್ಬಿಟ್ಲಪ್ಪ ಹಾಳಾದವಳು, ನನಗೆ ಹೊರಟು ಜೇಬು ಕತ್ತರಿಸಿದ್ಲು, ಕೋಪ ಬರುತ್ತೆ ಯಾವುದೋ ಒಂದು ಹೊತ್ತಿನಲ್ಲಿ. ಮನೆಗೆ ಹೆಂಡ್ತಿ ಕೇಳ್ತಾಳೆ, ದಿವಸ 200 ರೂಪಾಯಿ ತಗೊಂಡು ಹೋಗ್ತಿರ್ತೇನೆ ನಾನು, ಇವತ್ತೇನೂ ಇಲ್ಲ, ಯಾಕೆಂದ್ರೆ ಬಂದು ನಿನ್ನಂತ ಹೆಂಗಸರು ಬಂದರು ಅಂತೀನಿ ನಾನು. ಅವಾಗ ಏನಾಗುತ್ತೆ? ಅದರಿಂದ ಎಲ್ಲಿಯೂ ಕೂಡ ಇರಿಟೇಷನ್ ಆಗದಂಗೆ ಸರ್ಕಾರ ನೋಡ್ಕೊಳ್ಳೋದು ಜವಾಬ್ದಾರಿ.
ಇದು ಅನಂತ್ ಸುಬ್ಬರಾವ್ ಅವರು ಹೇಳ್ತಾ ಇರುವಂತ ವಿಚಾರ. ಕರೆಕ್ಟ್, ಅವ್ರು ಹೇಳ್ತಾ ಇರೋ ಪ್ರಕಾರವಾಗಿ. ಆಮೇಲೆ ಇನ್ನೊಂದು ವಿಚಾರ ಅಂದ್ರೆ, ಈ KSRTC ಆಗಿರ್ಬೋದು, BMTC ಆಗಿರ್ಬೋದು, ಅಲ್ಲಿ ಬರೋ ಆರೋಪ ಏನಂತಂದ್ರೆ ಈ ಮೇಲ್ವರ್ಗದ ಅಧಿಕಾರಿಗಳ ಮಟ್ಟದಲ್ಲಿ ಅಲ್ಲಿ ಬಹಳ ಅವ್ರಿಗೆ ಲಂಚನೋ ಕಮಿಷನ್ನೋ ಬೇರೆ ಬೇರೆ ರೀತಿಯಾಗಿ ಅವ್ರಿಗೆ ಹಣ ಮಾಡ್ಕೊಳ್ಳೋಕೆ ಮೂಲ ಎಲ್ಲ ಇದೆ. ಈ ಲಾಸ್ ಆಗಿರೋದು ಕೂಡ ಅಂಥವ್ರ ಕಾರಣದಿಂದಲೇ. ಬಟ್ ಇಡೀ ಸಂಸ್ಥೆಯಲ್ಲಿ ಪಾಪ ಬಹಳ ಕಷ್ಟಪಟ್ಟು ಕೆಲಸ ಮಾಡೋದು ಶ್ರಮಿಕ ವರ್ಗ ಅದರಲ್ಲಿ ಅಂತ ಅಂದ್ರೆ ಅದು ಕಂಡಕ್ಟರ್ಸ್ಗಳು ಜೊತೆಗೆ ಚಾಲಕರುಗಳು. ಅವ್ರು ಯಾಕಂದ್ರೆ ಪ್ರತಿನಿತ್ಯನೂ ಕೂಡ ನೂರಾರು ಪ್ರಯಾಣಿಕರ ಬಳಿ ಕಿರಿಕಿರಿ ಇರುತ್ತೆ, ಆಮೇಲೆ ಬಸ್ ನಿರ್ವಹಣೆಗೆ ಸಂಬಂಧಪಟ್ಟಂಗೆ ತಲೆ ಕೆಡಿಸ್ಕೊಳ್ಬೇಕಾಗಿರುತ್ತೆ, ಟೈಮಿಂಗ್ಸ್ಗಳನ್ನ ಫಾಲೋ ಮಾಡಬೇಕಾಗಿರುತ್ತೆ. ನಿಮ್ಗೆ ಗೊತ್ತಿರಲಿ, ಅಕಸ್ಮಾತ್ ಟಿಕೆಟ್ ಇಲ್ದಿತ್ತು ಒಬ್ಬ ಪ್ರಯಾಣಿಕ ಏನಾದ್ರೂ ಕೂತು ಅದು ಚೆಕ್ಕಿಂಗ್ ಅಲ್ಲಿ ಏನಾದ್ರು ತಗ್ಲಾಕೊಂಡ್ರೆ ಬಹಳ ಫೈನ್ ಇದೆ. ಅಂದ್ರೆ ಅಷ್ಟು ಹುಷಾರಾಗಿ ಅವರೆಲ್ಲ ಕೆಲಸ ಮಾಡಬೇಕು. ಅವರಿಗೆ ಒಂದೇ ಒಂದು ಇನ್ಸೆಂಟಿವ್ಸ್ ಅಲ್ಲಿ ಸಿಗ್ತಾ ಇರುವಂಥದ್ದು ಅಂತ ಅಂದ್ರೆ ಇಂತಿಷ್ಟು ಸೀಟ್ಗಳು ಫಿಲಪ್ ಆದ್ರೆ ಇಂತಿಷ್ಟು ರುಪೀಸ್ ಅಂತ ಅವರಿಗೊಂದು ಇನ್ಸೆಂಟಿವ್ ಸಿಗ್ತಾ ಇದೆ. ಈಗ ಅದಕ್ಕೂ ಕಲ್ಲಾಕಕ್ಕೆ ಹೋದ್ರೆ ಪಾಪ ಅವ್ರಿಗೆ ಸಹಜವಾಗಿ ಒಂದು ಸಂಕಷ್ಟದ ಸಂದರ್ಭ ಆಗುತ್ತೆ ಅದು. ಆಮೇಲೆ ಈಗ ಬಹಳ ವರ್ಷಗಳಿಂದ ಅವ್ರದ್ದು ಏನೇನೋ ಬೇಡಿಕೆ ಇದೆ, ಅದನ್ನು ಸರಿಯಾಗಿ ಯಾರೂ ಕೂಡ ಪೂರೈಸಿಲ್ಲ. ಅದ್ರ ನಡು ನಡುವೆನೇ ಈಗ ಸಿಗ್ತಾ ಇರೋದಕ್ಕೂ ಕೂಡ ಕೋತ ಕತ್ರಿ ಹಾಕಿದ್ರೆ ಸಮಸ್ಯೆನೇ ಅದು.